ಹಾಯ್ ಎಲ್ಲೋ ನಮಸ್ತೆ, welcome back to my channel. ಈ ಹಿಂದಿನ ವಿಡಿಯೋದಲ್ಲಿ ನಾನು ದೇವರ ಕಾರ್ಯ, ಅಕ್ಕಿ ರಾಶಿ ಪೂಜೆ ಹೇಗೆ ಮಾಡ್ತಾರೆ ಮತ್ತು ಒಳಕಲ್ ಪೂಜೆ ಹೇಗೆ ನಮ್ಮ ಸೈಡ್ ಮಾಡಲಾಗ್ತದೆ ಅನ್ನೋದನ್ನು ಶೇರ್ ಮಾಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಶಾವಿಗೆ ಮಣೆ ಪೂಜೆ ಅಂತ ಹೇಳಿದ್ನಲ್ವ ನಿಮಗೆಲ್ಲ, ಸೊ ಅದನ್ನು ಯಾವ ರೀತಿಯಾಗಿ ಮಾಡಲಾಗ್ತದೆ ಮತ್ತು ಯಾಕೆ ಮಾಡ್ತಾರೆ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ಅರಶಿನ ಶಾಸ್ತ್ರದಲ್ಲಿ ಏನೆಲ್ಲ ಪದ್ಧತಿಗಳನ್ನು ಅನುಸರಿಸ್ತಾರೆ ಅನ್ನೋದನ್ನು ಕೂಡ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಶಾವಿಗೆ ಮಣೆ ಪೂಜೆ ಅಂದರೆ ಈ ಥರ ಒಂದು ಸ್ಟೂಲ್ ಹಾಕ್ಬಿಟ್ಟು ಶಾವಿಗೆ ಮಣೆ ಅಂತೇಳಿ ನಮ್ಮ ಸೈಡು ಕೆಲವರು ಮಾಡಿಸಿರ್ತಾರೆ. ಅಂದರೆ ಎಲ್ಲರ ಮನೇಲೂ ಮೊದಲೆಲ್ಲ ಇರ್ತಾ ಇತ್ತು, ಇವಾಗ ಯಾರ ಮನೇಲಿ ಇರಲ್ವೋ ಅವರು ಇರೋರ ಮನೇಲಿ ತೊಗೊಂಬಂದ್ಬಿಟ್ಟು ಫಸ್ಟ್ ಅದನ್ನು ವಾಶ್ ಮಾಡಿ ನೀಟಾಗಿ ಪೂಜೆಗೆ ಅಣಿ ಮಾಡಿ ಇಟ್ಕೊಳ್ತಾರೆ. ಮೇಲ್ಗಡೆ ಇಬ್ಬರು ಕುತ್ಕೊಳ್ಳೋ ಥರ. ಸೊ ಹಳ್ಳಿಗಳಲ್ಲಾದರೆ ಏನು ಮಾಡ್ತಾಯಿದ್ರು, ಐದು ಐದು ಮನೆಗಳು ಇಲ್ಲಾಂದರೆ ನಾಲ್ಕು ಮನೆಗಳನ್ನು ಜೋಡಿಸ್ಬಿಟ್ಟು ಮೇಲೆ ನಾಲ್ಕು ಜನ ಕೆಳಗಡೆ ನಾಲ್ಕು ಜನ ಕುತ್ಕೊತಾ ಇದ್ರು, ಅಥವಾ ಐದು ಜನ ಇದ್ದರೆ ಐದು ಜನ. ಈ ಶಾವಿಗೆ ಒಸೆಯೋದಕ್ಕೆ ಶಾವಿಗೆ ಮಣೆನ ಫಸ್ಟ್ ಹೆಂಗೆ ರೆಡಿ ಮಾಡಿರ್ತಾರೆ ಅಂದರೆ, ಪ್ಲೇನಾಗಿ ಮಣೆ ಇರುತ್ತೆ, ಆದರೆ ಮುಂದೆಗಡೆ ಮಾತ್ರ ಲೈನ್ಸ್ ಕೊರೆಸಿರ್ತಾರೆ, ನೀಟಾಗಿ ಶಾವಿಗೆ ಬರಲಿ ಹೊಸ್ದಾಗ ಅಂತ ಹೇಳ್ಬಿಟ್ಟು. ಈ ಮಣೆಗೆ ಫಸ್ಟು ಕಂಕಣವನ್ನು ಕಟ್ಟಿ ಇಟ್ಟು ಏನು ಹೊಸೆಯೋದಕ್ಕೆ ರೆಡಿ ಮಾಡಿರ್ತಾರೆ ಅದನ್ನು ಕೂಡ ಮೇಲ್ಗಡೆ ಇಟ್ಬಿಟ್ಟು ಪೂಜೆ ಮಾಡಿ ಐದು ಜನ ಒಂಬತ್ತು ಜನ ಈ ರೀತಿಯಾಗಿ ಮ ಇಲ್ಲಾಂದರೆ ಮನೇಲಿ ಬಂದಿರತಕ್ಕಂಥ ಎಲ್ಲ ರಿಲೇಷನ್ಸು ಕೂಡ ಕಳಶವನ್ನು ಬೆಳಗ್ತಾರೆ. ಫಸ್ಟು ಸ್ಟಾರ್ಟಿಂಗಲ್ಲಿ ಐದು ಜನ ಮಾತ್ರ ಪೂಜೆಯನ್ನು ಮಾಡಿ ಕಳಶ ಬೆಳಗೋ ಪದ್ಧತಿ ಇರುತ್ತೆ. ನಂತರ ಮದುಮಗ ಅಥವಾ ಮದುಮಗಳು ಯಾರ ಪದ್ಧದ ಯಾರ ಮನೆಯಲ್ಲಿ ಮದುವೆ ಆಗ್ತಾ ಇರುತ್ತಲ್ಲ, ಸೊ ಅವ್ರ ಕಡೆಯಿಂದನೂ ಕೂಡ ಶಾವಿಗೆ ಮಣೆ ಪೂಜೆ ಮಾಡಿಸ್ತಾರೆ. ಆನಂತರ ಸೊ ಇಲ್ಲಿ ನಗರ ಪ್ರದೇಶ ಆಗಿದ್ದರಿಂದ ಎರಡೇ ಮನೆಗಳನ್ನು ಇಟ್ಟಿದ್ರು. ಸೊ ಹಾಗಾಗಿ ಸ್ವಲ್ಪ ಸಮಯ ತುಂಬ ತಗೊಳ್ತು. ಎಲ್ಲರ ಕೈಯಿಂದನೂ ಕೂಡ ಶಾವಿಗೆ ಒಸ್ಬಿಟ್ಟು ಶಾವಿಗೆ ಮಣೆ ಪೂಜೆ ಮಾಡಿಸ್ತಾರೆ. ಹಾಗಾಗಿ ಸ್ವಲ್ಪ ಸಮಯ ಜಾಸ್ತಿನೇ ತಗೊಳ್ತು ಅಂತ ಹೇಳ್ಬೋದು ಹಳ್ಳಿಗಳಲ್ಲಾದರೆ. ಮೊದಲೆಲ್ಲ ಏನಾಗ್ತಾ ಇತ್ತು, ನಮ್ಮ ನ ಗ್ರಾಮೀಣ ಪ್ರದೇಶದಲ್ಲಿ ಸಮಯದ ಒಂದು ಅಭಾವ ಇರ್ತಾ ಇರಲಿಲ್ಲ. ಹೆಚ್ಚು ಸಮಯನ ಇದೇ ಫಂಕ್ಷನ್ಗಳಿಗೆ ಅಂತ ಕೊಡ್ತಾಯಿದ್ರು. ಹಾಗೆಯೇ ಪ್ಲೇಸ್ ಕೂಡ ಜಾಸ್ತಿ ಇರುತ್ತೆ ಹಳ್ಳಿಗಳಲ್ಲಿ. ಅಲ್ಲಿ ನಾನು ಮೊದಲೇ ಹೇಳಿದಾಗೆ ಐದು ಜನ ನಾಲ್ಕು ಜನ ಮನೆಗಳನ್ನು ರೆಡಿ ಮಾಡಿಬಿಟ್ಟು ಅದೊಂದು ಖುಷಿ ಇರ್ತಾ ಇತ್ತು. ಮೇಲ್ಗಡೆ ನಾಲ್ಕು ಜನ ಕುತ್ಕೊಂಡು ಕೆಳಗಡೆ ನಾಲ್ಕು ಜನ ಈ ಥರ ಶಾವಿಗೆನ ನೀಟಾಗಿ ಶೇಪ್ ಬರೋ ಥರ ಇಟ್ಕೊಂಡು ಅದನ್ನು ಲಾಸ್ಟಿಗೆ ಹೆಂಗೆ ಮಾಡ್ತಾರೆ ಅದನ್ನು ಕೂಡ ಹೇಳ್ತೀನಿ. ಹೊರಗಡೆ ಇಟ್ಬಿಟ್ಟು ಒಣಗಿಸ ಒಣಗೋದಕ್ಕಿಡ್ತಾರೆ. ಈ ಹುಡುಗನ ತಾಯಿ ಇವರು, ಸೊ ಅವ್ರು ಎಷ್ಟು ಫಾಸ್ಟಾಗಿ ಶಾವಿಗೆ ಹೊಸಿತಾ ಇದ್ರು ಗೊತ್ತಾ? ರೀಸನ್ ಏನು ಅಂದರೆ, ಮೊದಲೆಲ್ಲ ಇವರು ಹಳ್ಳಿಗಳಲ್ಲಿ ಶಾವಿಗೆ ಈಗ ನಾವು ರೆಡಿಮೇಡ್ ಶಾವಿಗೆ ತರ್ತೀವಲ್ವ, ಆ ರೀತಿ ಶಾವಿಗೆ ಸಿಗ್ತಾ ಇರಲಿಲ್ಲ. ಸೊ ಇವರು ಹುಡುಗನ ಅಜ್ಜಿ ಆಗಬೇಕು, ಇವರು ಕೂಡ ಎಲ್ರಿಗೂ ನಮ್ಮೂರಲ್ಲಿ ಶಾವಿಗೆ ಹೊಸ್ತು ಅಭ್ಯಾಸ ಇದೆ ಅಂತ ಹೇಳಿದರು. ಅದು ಅವರು ಹೊಸೆಯೋ ಸ್ಟೈಲಲ್ಲೇ ಗೊತ್ತಾಯಿತು. ನಮಗಂತೂ ನಿಜವಾಗ್ಲೂ ಬರಲಿಲ್ಲ, ಸ್ವಲ್ಪ ಟ್ರೈ ಮಾಡಿದ್ವಿ ಅಷ್ಟೇ ಶಾಸ್ತ್ರಕ್ಕೋಸ್ಕರ. ಅದರಲ್ಲೂ ದಪ್ಪ ದಪ್ಪ ಶಾವಿಗೆ ಆ ಥರ ಹೊಸ್ದಾಗ ಅದನ್ನು ಅಣ್ಣನ ಹೆಂಡ್ತಿಯವರು, ಸೊ ಈ ಥರ ಮಾವನ ಹೆಂಡ್ತಿರೆಲ್ಲ ಅಣಗಿಸಿದ್ರು ಸ್ವಲ್ಪ, ಅಂದರೆ ಕಾಮಿಡಿ ಮಾಡಿದರು, ಬ ಎಷ್ಟು ಚೆನ್ನಾಗಿ ಹೊಸ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಪ್ರತಿಯೊಬ್ಬರು ಕೈಯಲ್ಲೂ ಕೂಡ ಅಂದರೆ ಇಬ್ಬಿಬ್ಬರು ಕೂತ್ಕೊಂಡು ಈ ಥರ ಹೊಸಿತಾರೆ. ಹೊಸಿತಾರೆ ಅಂದರೆ ಈ ಥರ ನೀವು ಹಿಟ್ಟನ್ನ ನೋಡ್ತಾ ಇರ್ಬೋದು, ಮಣೆ ಮೇಲೆ ಹಾಕ್ಕೊಂಡು ಅಲ್ಲಿ ಲೈನ್ ಲೈನ್ ಕೊರೆದಿರ್ತಾರೆ. ಫಸ್ಟಿಗೆ ಬಡಗೇರಿಂದನೇ ಮಾಡಿಸ್ಕೊಂಬಂದಿರ್ತಾರೆ. ಆ ಥರ ಉದ್ದೋದ್ರಿಂದ ಶಾವಿಗೆ ತೆಳುವಾಗಿ ಬರುತ್ತೆ. ನಮಗಷ್ಟು ಅಭ್ಯಾಸ ಇರಲಿಲ್ಲ, ಸೊ ನಾವು ಟ್ರೈ ಮಾಡಿದ್ವಿ ಅಷ್ಟೇ. ಶಾಸ್ತ್ರ ಸ್ವಲ್ಪ ಸ್ವಲ್ಪ ಮಾಡಬೇಕು ಅಂತ ಹೇಳಿದರು. ಆ ಚಿಕ್ಕ ಹುಡುಗಿಯರು ಕೂಡ ಟ್ರೈ ಮಾಡಿದ್ವು.
ಅದರಲ್ಲಿ ಒಂದು ತಮಾಷೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಕೆಲವರು ನೀಟಾಗಿ ಶಾವಿಗೆ ಉದ್ದುತ್ತಾ ಇರ್ತಾರೆ, ಇನ್ನು ಕೆಲವರು ಬರೋದಿಲ್ಲ, ನಮ್ಮಂಥವ್ರು ಟ್ರೈ ಮಾಡ್ತಾ ಇರ್ತೀವಿ. ನಾನು ಸುಮ್ಮನೆ ಯೂಶ್ವಲಿ ನಮ್ಮ ಅಜ್ಜಿನ ಕೇಳಿದಾಗ ಈ ಥರ ಶಾವಿಗೆ ಮಣೆ ಪೂಜೆ ಏನಕ್ಕೆ ಪದ್ಧತಿ ಮಾಡಿದ್ದಾರೆ ಅಂತ ಕೇಳಿದ್ದೆ. ಅಂದರೆ ಬೇರೆಯವ್ರ ಮದುವೆಯಲ್ಲಿ ಕೇಳಿದ್ದೆ. ಆವಾಗ ಅಜ್ಜಿ ಹೇಳಿದ್ದು, ನೆಕ್ಸ್ಟು ಸೊಸೆಯಾಗಿ ಬರೋಳು ಅಥವಾ ಆ ಫಂಕ್ಷನಲ್ಲಿ ಬಂದಂಥವ್ರು ಆ ಮನೆಗೆ ಕೆಲಸಕ್ಕೆ ಹೊಂದ್ಕೊಳ್ಳಿ, ಕೈ ಕೂರಲಿ ಅಂತ ಹೇಳಿ ಈ ಥರ ಪದ್ಧತಿಗಳನ್ನು ಮಾಡಿದ್ದಾರೆ ಅಂತ ಹೇಳಿದರು. ಇವಾಗೆಲ್ಲ ಬಿಡಿ ಅನುಕೂಲತೆಗಳು ಜಾಸ್ತಿ ಆದಷ್ಟು ಕೆಲಸಕ್ಕೆ ಅಷ್ಟೊಂದು ಆದ್ಯತೆ ಕೊಡಲ್ಲ, ಎಲ್ಲ ಎಲ್ಲದನ್ನು ಕೂಡ ಹೇಗೆ ಕೆಲಸದವರಿಂದ ಮಾಡಿಸ್ಕೋಬೋದು ಅಂತ ಅಂತಾರೆ. ಬಟ್ ಆಗೆಲ್ಲ ಇರಲಿಲ್ಲಲ್ವ, ಹಾಗಾಗಿ ಈ ಒಂದೊಂದೇ ಪದ್ಧತಿಗಳನ್ನು ಅನುಸರಿಸ್ಕೊಂಡು ಬಂದಿದ್ದಾರೆ. ಇನ್ನು ಇದು ಬಂದುಬಿಟ್ಟು ಮದುಮಗ ಮತ್ತು ಮದುಮಗಳಿಗೆ ಧಾರೆ ಎರೆಯುವಾಗ ಕೊಡುವಂಥ ಬಟ್ಟೆನೂ ಕೂಡ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಅನಂತರ ಹುಡುಗಿಗೂ ಕೂಡ ಕಳಿಸ್ತಾರೆ, ಹಾಗೆಯೇ ಹುಡುಗನಿಗೂ ಕೂಡ ಎತ್ತಿಡ್ತಾರೆ. ಇದಾದ ನಂತರ ಅರ್ಶಿನ ಶಾಸ್ತ್ರಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾನು ಓರ್ಗಿತ್ತಿ ಅಲ್ಲಿ ಏನು ಮದುಮಗ ಬಂದು ಕೂತ್ಕೊತಾನಲ್ವ, ಆ ಒಂದು ಹಾಸಿಗೆಗೆ ಉಡಿಗಳನ್ನು ಇಟ್ಬಿಟ್ಟು ಐದು ಉಡಿ ಮತ್ತು ಅಕ್ಕಿಯಲ್ಲಿ ಮುಷ್ಟಿ, ಐದು ಮುಷ್ಟಿ, ಮೂರು ಮುಷ್ಟಿ ಈ ಥರ ಇಡ್ತಾರೆ. ಸೊ ಮೂರು ಮುಷ್ಟಿಯಿಂದ ಇಟ್ಬಿಟ್ಟು ಪದ್ಧತಿ ಪ್ರಕಾರನೇ ಪೂಜೆ ಮಾಡಿ ಅದಕ್ಕೂ ಕೂಡ ನೈವೇದ್ಯವನ್ನು ಮಾಡಿ ಆನಂತರ ಐನರು ಬರ್ತಾರೆ. ನಾವು ಐನರ್ ಅಂತ ಹೇಳ್ತೀವಿ, ಅರ್ಚಕರಂತ ಏನು ಕರೀತಾರಲ್ವ, ಸೊ ಅವರನ್ನು ಕರೆಸ್ತಾರೆ ಫಸ್ಟಿಗೆ. ಅವ್ರು ಬರೋದಕ್ಕೂ ಮುಂಚೆ ಅವ್ರು ಕೂತ್ಕೊಳ್ಳೋವಂಥ ಹಾಸಿಗೆನ ಈ ರೀತಿಯಾಗಿ ರೆಡಿ ಮಾಡ್ತಾರೆ. ಅಂದರೆ ಐನೇರು ಅಥವಾ ಕೆಲವರು ಸ್ವಾಮಿ ಸ್ವಾಮಿಗಳು ಅಂತ ಕರೀತಾರೆ, ಆಮೇಲೆ ಅರ್ಚಕರು ಅಂತ ಹೇಳಿ ಕರೀತಾರೆ. ಸೊ ಅವರನ್ನು ಫಸ್ಟು ಕೂರಿಸ್ಬಿಟ್ಟು ಅರಿಶಿನ ಹಚ್ಚೋದಕ್ಕೂ ಕೂಡ ಹೆಸರು ಬಲಾತ್ಕಾರ ಅಂತ ಕರೀತಾರೆ. ಹುಡುಗನ ದೊಡ್ಡಪ್ಪಜ್ಜಿ ಮಗಳು ಮಧುಗೆ ಬಂದಿತ್ತು, ಮಧು ಮತ್ತು ಮಾಧುರಿ ಈ ಥರ ಹೆಸರು ಬಂದಿತ್ತು. ಹಾಗಾಗಿ ಆ ಹೆಸರಿನವರಿಂದನೇ ಫಸ್ಟು ಈ ಒಂದು ಐನರ್ಗೆ ಅರ್ಶಿನ ಶಾಸ್ತ್ರ ಪದ್ಧತಿ ಪ್ರಕಾರ ಮಾಡಿ ಅವಳಿಂದ ಫಸ್ಟ್ ಮಾಡಿದ ನಂತರ ಆಮೇಲೆ ಐದು ಜನ ಮಾಡಬೇಕು. ಅವ್ರಿಗೂ ಕೂಡ ಕೈ ಕಾಲು ಮುಖಕ್ಕೆಲ್ಲ ಅರಶಿನ ಹಚ್ಚಿ ಆನಂತರ ಮದುಮಗ, ನಮ್ಮ ಕಡೆ ಹುಡುಗಂದಲ್ವ ಮಧ್ಯೆ ಮದುವೆ ಇದ್ದಿದ್ದು, ಸೊ ಅವನನ್ನು ಕರೆಸಿ ಅವನಿಗೂ ಕೂಡ ಈ ಥರ ಕಂಕಣ ಕಟ್ಟಿಸಿ ಆ ನಂತರ ಮದುಮಗನ ಕೂರಿಸಲಾಗ್ತದೆ. ಚಿಕ್ಕ ವಯಸ್ಸು ಏನು ಚಂದುಗೆ, ಸೊ ಹಾಗಾಗಿ ಸ್ವಲ್ಪ ತೆಳ್ಳ ಇದ್ದ, ತಮಾಷೆ ಮಾಡ್ತಾ ಇದ್ವಿ. ಅವರ ಅಕ್ಕನಿಂದನೇ ಫಸ್ಟಿಗೆ ಅರಶಿನ ಶಾಸ್ತ್ರನ ಪ್ರಾರಂಭ ಮಾಡಿದ್ದು. ಅಂದರೆ ದೊಡ್ಡಪ್ಪಾಜಿ ಮಕ್ಕಳು ಅವ್ರ ಹತ್ರ ಫಸ್ಟು ನೀಟಾಗಿ ಯಾರಿಗೆ ಹೆಸರು ಬಲಾತ್ಕಾರ ಬಂದಿರುತ್ತೆ ಅಂದರೆ ನಮ್ಮ ಸೈಡ್ ಆ ಥರ ಕರಿತೀವಿ, ಯಾರು ಫಸ್ಟು ಅರಶಿನ ಶಾಸ್ತ್ರ ಮಾಡಬೇಕು, ಎಲ್ಲ ಕಾರ್ಯ ಕಾರ್ಯಗಳಲ್ಲೂ ಕೂಡ ಮೊದಲು ಯಾರು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಐನರು ಅಥವಾ ಅರ್ಚಕರಿಂದ ಹೆಸರು ಕೇಳಿಸ್ತೀವಿ ಅವ್ರಿಗೆ. ಆವಾಗ ಯಾರ ಹೆಸರು ಬಂದಿರುತ್ತಲ್ವ ಅವರಿಂದನೇ ನಾವು ಕಂಪ್ಲೀಟ್ ಶಾಸ್ತ್ರಗಳನ್ನು ಮೊದಲು ಪ್ರಾರಂಭ ಮಾಡಿಸ್ತಾರೆ. ಸೊ ಶೋಭನಿಂದ ಮತ್ತು ಮಧುವಿಂದ ಫಸ್ಟಿಗೆ ಪ್ರಾರಂಭ ಮಾಡಿಸಿದ್ದು. ಅವರು ನೀಟಾಗಿ ಕಂಪ್ಲೀಟ್ ಅರಶಿನ ಮದುಮಗನಿಗೆ ಹಚ್ಚಬೇಕು. ಆ ನಂತರ ಐದು ಜನ ಅಥವಾ ಒಂಬತ್ತು ಜನ ಉಳಿದ ನಂತರ ಯಾರೆಲ್ಲ ಬಂದಿರ್ತಾರೆ ಸಂಬಂಧಿಕರು ಅವರುಗಳ ಮೂಲಕನೂ ಕೂಡ ಅರಶಿನ ಹಚ್ಚಿಸ್ತಾರೆ. ಅದು ಇಷ್ಟು ಡೀಪಾಗಲ್ಲ, ಶಾಸ್ತ್ರಕ್ಕೆ ಸ್ವಲ್ಪ ಸ್ವಲ್ಪ ಹಚ್ಚಿಸಲಾಗ್ತದೆ.
ಯೂಶ್ವಲಿ ಹೆಸರು ಬಂದಿದ್ದು ಅವ್ರ ಅಕ್ಕನೇ ಆಗಿದ್ದರಿಂದ ತುಂಬ ಒಳ್ಳೆಯದಾಯಿತು. ಯಾವುದೇ ಮುಜುಗರ ಇಲ್ಲದೆ ನೀಟಾಗಿ ತಮ್ಮನಿಗೆ ಹಚ್ಚೋದಕ್ಕೆ ಹೆಲ್ಪ್ ಆಯಿತು. ಇನ್ನು ನಾನು ಹಿರಿಯರನ್ನು ಕೇಳಿದ್ದೆ, ಅರಿಶಿನ ಯಾಕೆ ಹಚ್ಚಬೇಕು, ಬೇರೆ ಥರ ಪದ್ಧತಿಗಳು ಇರುತ್ತಲ್ವಾ ಅಂತ ಕೇಳಿದಾಗ, ಯೂಶ್ವಲಿ ಎಲ್ಲರ ಮದುವೆಲೂ arshana Shastra ಅಂದರೆ haldi Shastra ಏನು ಕರೀತಾರಲ್ವ, ಅದು ಇದ್ದೇ ಇರುತ್ತೆ. ಯಾಕೆ ಅಂತ ಕೇಳಿದಾಗ ತಮಾಷೆ ಮಾಡ್ತಾ ಹೇಳಿದರು ಒಬ್ಬ ಅಜ್ಜಿ, ನೀವೆಲ್ಲ ಇವಾಗಿನ ಜನ್ರೇಷನ್ ಅವರು ಅಂದರೆ ಇವಾಗಿನ ಕಾಲದ ಜನಗಳು ಫೇಶಿಯಲ್ ಅಂತ ಮಾಡಿಸ್ಕೊಳಕ್ಕೆ ಹೋಗ್ತಾರಲ್ವ, ಅಂದರೆ ಒಬ್ಬ ಆಂಟಿನೂ ಇದ್ರು ಜೊತೆಗೆ ಹೇಳುವಾಗ ಅವ್ರು ಹೇಳಿದರು, ಫೇಶಿಯಲ್ಲು ಅಂತ ಅದು ಇದು ಮಾಡಿಸ್ಕೊಳ್ತಿರಲ್ವ, ಅದ್ರ ಬದಲಿ ಹಿಂದಿನ ಕಾಲದಲ್ಲಿ ಅವರು ಉಡ್ಕೊಂಡಂಥ ಮೆಥಡ್ಡು ಈ arshana Shastra ಅಂತ ಹೇಳಿದರು. ಅದು ನಿಜಕ್ಕೂ ಸತ್ಯ ಅನ್ನಿಸ್ತು ನಮಗೆ. ಅಂದರೆ ಎಲ್ಲರೂ ಕೂತಾಗ ಕೇಳ್ ಕೇಳ್ತಾ ಇದ್ದೆ ನಾನು, ಏನಕ್ಕೆ ಈ ಒಂದೊಂದೇ ಪದ್ಧತಿಗಳು ಯಾಕೆ ಬಂದಿದ್ದಾವೆ ಅಂತ ಸ್ವಲ್ಪ ನಾನು ತಿಳ್ಕೊಳ್ಳೋದು ಅಂದರೆ ಗೊತ್ತಿರಲ್ಲಲ್ವಾ, ಇಂಥ ಶಾಸ್ತ್ರ ಈ ಪದ್ಧತಿ ಯಾವ ರೀಸನಿಗೆ ಬಂತು ಅಂತ ತಿಳ್ಕೊಬೇಕನ್ನಿಸ್ಬಿಟ್ಟು ಕೇಳಿದೆ ನಾನು. ಸೊ ಆವಾಗ ಅವರು ಹೇಳಿದ್ದು, ಮದುಮಗ ಇರ್ಬೋದು ಅಥವಾ ಮದುಮಗಳಿರ್ಬೋದು, ಮದುವೆಯಲ್ಲಿ ತುಂಬ ಕಳೆಯಿಂದ ಕಾಣಿಸ್ಬೇಕು, ತುಂಬ ಗ್ಲೋಯಿಂಗ್ ಫೇಸಲ್ಲಿ ಕಾಣಿಸ್ಬೇಕು ಅಂತಂದರೆ, ನಾನು ನಿಮ್ಗೆ ಅರ್ಥ ಆಗಲಿ ಅಂತ ನಮ್ಮ ಲ್ಯಾಂಗ್ವೇಜಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ, ಕಾಣಿಸ್ಬೇಕು ಅಂತಂದರೆ ಇದು ಅರಿಶಿನ ತುಂಬ ಹೆಲ್ಪ್ ಆಗುತ್ತೆ. ಆಗಿನ ಕಾಲದಲ್ಲಿಯೇ ಈ ಅರಿಶಿನ ಮದುವೆಗೂ ಒಂದು ಮೂರು ದಿನ ಅಥವಾ ನಾಲ್ಕು ದಿನ ಮುಂಚೆ arshana Shastra ಮಾಡೋದ್ರಿಂದ, ಕಂಪ್ಲೀಟು ದೇಹಕ್ಕೆ ಲೇಪನ ಮಾಡೋದ್ರಿಂದ ಅವರು ತುಂಬ ಗ್ಲೋಯಿಂಗಾಗಿ ಕಾಣಿಸ್ತಾರೆ, ಕಳೆಯಿಂದ ಕಾಣಿಸ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ನಿಜ ಸತ್ಯ ಅಲ್ವಾ? ಎಷ್ಟು ಚೆನ್ನಾಗಿ ನಮ್ಮ ಹಿರಿಯರು ಒಂದೊಂದು ರೀಸನ್ಗೂ ಒಂದೊಂದು ಪದ್ಧತಿಗಳನ್ನು ರೂಢಿ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅನ್ನಿಸ್ತು ನನಗೆ. ಆಮೇಲೆ ವೈಜ್ಞಾನಿಕವಾಗಿ ನೋಡೋದಾದರೆ ಯಾ ಮದುಮಗ ಇರ್ಬೋದು ಅಥವಾ ಮದುಮಗಳಿರಬಹುದು, ಯಾವುದೇ ರೀತಿಯ ಇನ್ಫೆಕ್ಷನ್ ಇಲ್ಲದೆ ಆರೋಗ್ಯವಾಗಿ ಮದುವೆ ಟೈಮಲ್ಲಿ ಇರಬೇಕು ಅಂದರೆ ಈ ಅರಿಶಿನ ಹಚ್ಚೋದ್ರಿಂದ ಬ್ಯಾಕ್ಟೀರಿಯಾಗಳು ಹತ್ರ ಬರೋದಿಲ್ಲ. ಸೊ ಬ್ಯಾಕ್ಟೀರಿಯಾಗಳನ್ನು ಕೊಂದು ಹಾಕುತ್ತೆ. ಅದನ್ನು ಕೂಡ ನನಗೆ ಯಾರೋ ಒಬ್ಬರು ಹೀಗೆ ಫಂಕ್ಷನಿಗೆ ಬಂದವ್ರು ಹೇಳಿದರು, ಅದು ನಿಜ ಅನ್ನಿಸ್ತು. ಆನಂತರ ಎಲ್ಲರೂ ಕೂಡ ಒಬ್ರಿಗೊಬ್ಬರು ಅರಿಶಿನ ಹಚ್ಕೊಂಡು ತಮಾಷೆ ಮಾಡಿಕೊಂಡು, ಇದು ಸಹಜವಾಗಿ ಎಲ್ಲ ಫಂಕ್ಷನ್ಗಳಲ್ಲಿ ಇರಬಹುದು ಅನ್ಕೊತೀನಿ, ನಮ್ಮಲ್ಲೂ ಕೂಡ ಇತ್ತು. ಮುಖಕ್ಕೆ ಯಾರೋ ಅತ್ತೆ ಆಗಬೇಕು, ಸೊಸೆಯರಾಗಬೇಕು, ಒಬ್ರಿಗೊಬ್ರು ಈ ರೀತಿಯಾಗಿ ಅರಿಶಿನವನ್ನು ಹಚ್ಕೊಂಡು ತಮಾಷೆ ಕೂಡ ಇರುತ್ತೆ, ಅದು ಚಂದ ಕೂಡ ಹೌದು. ನಾನು ಕೂಡ ನಮ್ಮ ಅತ್ತೆ ನಮ್ಮ ಆಂಟಿಯವ್ರಿಗೆಲ್ಲ ಅರಿಶಿನ ಹಚ್ಚಿದ್ವಿ. ಇದು ಮಕ್ಕಳು ಈ ಥರ ಪ್ರೋಗ್ರಾಮ್ಗಳನ್ನು ನೋಡೋದ್ರಿಂದ ಅವರಿಗೆ ಓ ಈ ಥರ ಪ ಪದ್ಧತಿಗಳಿತ್ವಾ, ಸೊ ಈ ಪದ್ಧತಿಗಳಲ್ಲಿ ಎಲ್ಲ ಸಂಬಂಧಿಕರು ಕೂಡ ಸೇರ್ತಾರಾ ಅನ್ನೋ ಒಂದು ಕಲ್ಪನೆ ಆ ಮಕ್ಕಳಲ್ಲಿ ಬರೋದು ಸಹಜ. ಈ ಫಂಕ್ಷನ್ ನಡೆದಿದ್ದು ನಗರ ಪ್ರದೇಶದಲ್ಲೇ ಆದರೂ ಕೂಡ, ಸೊ ನಾವು ನಿಜವಾಗ್ಲೂ ಕೆಲವೊಂದು ಮದುವೆಗಳನ್ನೆಲ್ಲ ಊರಲ್ಲೇ ಮಾಡಿದಾಗ ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ಡಿಫ್ರೆನ್ಸ್ ಖಂಡಿತ ಇತ್ತು ಅಂತ ಹೇಳ್ತೀನಿ. ಪ್ರತಿಯೊಂದು ಪದ್ಧತಿಗಳನ್ನು ಕೂಡ ಇವಾಗೆಲ್ಲ ಕ್ಯಾಮ್ರಾದ ಮೂಲಕ ಇರ್ಬೋದು, ವೀಡಿಯೋಗಳ ಮೂಲಕ ಸೆರೆ ಹಿಡಿತಾರೆ. ಏನಕ್ಕಪ್ಪ ಅಂದರೆ ಅವರ ಪ್ರತಿಯೊಂದು ಸ್ವೀಟ್ ಮೆಮೊರೀಸು ಮುಂದಿನ ಪೀಳಿಗೆಗೂ ಕೂಡ ವರ್ಗಾವಣೆ ಆಗಲಿ, ಸೊ ಅವರು ಅವರ ಮಕ್ಕಳ ಕಾಲದಲ್ಲೂ ಕುತ್ಕೊಂಡು ನೋಡಬಹುದು. ಇವಾಗಿನ ಟೆಕ್ನಾಲಜಿ ಪ್ರಕಾರ ಎಲ್ಲದೂ ಕೂಡ ಸಾಧ್ಯ ಇದೆ ಅಂತ ಅನ್ಕೋಬೋದು.
ಆ ಹುಡುಗನ ತಾಯಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾಯಿದ್ರು. ಅಂದರೆ ಪ್ರ ತಾಯಿಗಳು ಮೊದಲೆಲ್ಲ ಹೇಗೆ ಅಂದರೆ ಮುಜುಗರ ಮಾಡ್ಕೊಂಡು ಅವ್ರದ್ದೇ ಆದಂಥ ಕೆಲಸಗಳಲ್ಲೇ ತೊಡ್ಕೊಂಡು ಯಾವುದ್ರಲ್ಲೂ ಇನ್ವಾಲ್ವ್ ಆಗ್ತಾ ಇರಲಿಲ್ಲ. ಬಟ್ ಈಗ ಓಕೆ, ಎಲ್ಲರೂ ಕೂಡ ಅಪ್ಡೇಟ್ ಆಗಿದ್ದಾರೆ. ಮಗನ ಮದುವೆ ಅಂತೂ ಒಬ್ಬನೇ ಮಗ, ಸೊ ಅವ್ರಿಗಿದ್ದಿದ್ದು ಆಂಟಿಗೆ ಸಿಕ್ಕಾಪಟ್ಟೆ ಖುಷಿಯಿಂದನೇ ಪ್ರತಿಯೊಂದು ಪ್ರೋಗ್ರಾಮಲ್ಲೂ ಇನ್ವಾಲ್ವ್ ಆಗ್ತಾಯಿದ್ರು ಅವರು. ಆನಂತರ ಫೈನಲ್ಲಾಗಿ ಅರ್ಶಿನ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಹೊರಗಡೆ ಆ ಚಪ್ಪರ ಅಂತ ಏನು ಹಾಕಿರ್ತಾರಲ್ವ, ಅಲ್ಲಿ ಕರ್ಕೊಂಡು ಬಂದು ಈ ಥರ ಕೂರಿಸಿ ಹಾಲು ತುಪ್ಪ ಅಂತ ಹೇಳಿ ಒಂದು ಐದು ಜನ ಫಸ್ಟು ಅವನಿಗೆ ಹಾಕ್ತಾರೆ ತಲೆ ಮೇಲೆ. ಅಂದರೆ ತಲೆ ಸ್ನಾನ ಮಾಡಿಸ್ಬೇಕಾಗಿರುತ್ತಲ್ವ, ಮಾಡಿಸೋಕ್ಕೂ ಮುಂಚೆ ಈ ರೀತಿಯಾದ ಪದ್ಧತಿಗಳನ್ನು ಮಾಡ್ತಾರೆ. ಫಸ್ಟು ಏನೇ ಮಾಡಿದರೂ ಕೂಡ ಐದು ಜನನ ಮುಂದೆ ಬಿಡ್ತಾರೆ. ಅಂದರೆ ಐದು ಜನ ಮಾಡಿದ ನಂತರ ಉಳಿದಂಥವರೆಲ್ಲ ಮಾಡಬಹುದು ಅಂತ ಹೇಳಿ. ಯಾವುದೇ ಕಾರ್ಯಕ್ರಮಕ್ಕಾದರೂ ಅಷ್ಟೇ, ಫಸ್ಟ್ ಐದು ಜನ, ಆ ನಂತರ ಉಳಿದವರೆಲ್ಲ ಮಿಂಗಲ್ಲಾಗಿ ಮಾಡ್ಬೋದು ಅಂತ ಹೇಳ್ತಾರೆ. ಹಾಲು ತುಪ್ಪ ಬಿಟ್ಟ ನಂತರ ಉಳಿದದ್ದನ್ನು ಆ ಬುಟ್ಟಿಯಲ್ಲೇ ಹಾಕ್ಬಿಟ್ಟು ನೆಕ್ಸ್ಟು ಜರಡಿ ರೆಡಿ ಮಾಡಿದರು ಅವನಿಗೆ ಸ್ನಾನ ಮಾಡಿಸೋದಕ್ಕೆ. ಮೊದಲೆಲ್ಲ ಹೆಂಗಪ್ಪ ಅಂದರೆ ತಣ್ಣೀರಲ್ಲೇ ಮಾಡಿಸ್ತಾಯಿದ್ರು. ಸೊ ಇವಾಗಿನ ಮಕ್ಕಳಿಗೆಲ್ಲ ಆಗಲ್ಲಲ್ವ, ಸೊ ಬಿಸಿನೀರು ರೆಡಿ ಮಾಡಿಟ್ಟಿದ್ರು. ಅದನ್ನು ಕೂಡ ಖುಷಿಯಾಗಿ ಎಲ್ಲರೂ ಆಲ್ಮೋಸ್ಟ್ ಅಕ್ಕಂದರೆ ಇದ್ದಿದ್ದು, ಅಣ್ಣನ ಹೆಂಡ್ತಿರು ಬಿಟ್ಟರೆ ನಾವುಗಳು. ಈ ರೀತಿಯಾಗಿ ಅವನಿಗೆ ಶಾಸ್ತ್ರಕ್ಕೆ ಅಷ್ಟೇ ಸ್ನಾನ, ಇಲ್ಲಿ ಒಳಗಡೆ ನೀಟಾಗಿ ಸ್ನಾನ ವ್ಯವಸ್ಥೆ ಇರುತ್ತೆ. ಬಟ್ ಇದು ಶಾಸ್ತ್ರಕ್ಕೋಸ್ಕರ ಮಾಡಿ ಮಾಡಿಸುವಂತಹ ಸ್ನಾನ. ಅರಿಶಿನ ನೀರು ಇರ್ಬೋದು, ಈ ರೀತಿಯ ಒಂದು ಐದು ಜನದ ಮೂಲಕ ಫಸ್ಟು ಮಾಡಿಸ್ಬಿಟ್ಟು ನಾನು ಆವಾಗಲೇ ಹೇಳಿದಾಗೆ ಬಂದಂಥ ಎಲ್ಲರೂ ಕೂಡ ಮಾಡುವಂಥದ್ದು. ಒಂದೊಂದು ಸರಿ ಏನಾಗುತ್ತೆ ಅಂದರೆ ಸಮಯ ಜಾಸ್ತಿ ಸಿಕ್ತು ಅಂದರೆ ನಾವು ಹಾಕ್ಕೊಂಡಂಥ ಕೆಲವೊಂದು ಪದ್ಧತಿ ಪ್ಲ್ಯಾನ್ಗಳನ್ನು ನೀಟಾಗಿ ಮಾಡಬಹುದು. ಇನ್ನೊಂದು ಸರಿ ಏನಾಗುತ್ತೆ, ಸಮಯದ ಅಭಾವದಿಂದ ಯಾವುದನ್ನು ಕೂಡ ಸರಿಯಾಗಿ ಮಾಡೋಕ್ಕೆ ಆಗ್ತಾ ಇರಲ್ಲ. ಸೊ ಆದರೂ ಪರವಾಗಿಲ್ಲ, ಬ್ಯಾಲೆನ್ಸ್ ಆಯಿತು ಟೈಮು. ಎಲ್ಲರೂ ಕೂಡ ನೀಟಾಗಿ ನೀರ ಪದ್ಧತಿ ಪ್ರಕಾರ ನೀರು ಹಾಕಿದರು. ಬಟ್ ನಾನು ಕೆಲವೊಂದರಲ್ಲಿ ಇನ್ವಾಲ್ವ್ ಆಗೋಕ್ಕಾಗಲಿಲ್ಲ, ವೀಡಿಯೋ ಮಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ. ಇಷ್ಟು ಶಾವಿಗೆ ಮಣೆ ಶಾಸ್ತ್ರ ಮತ್ತು arshana Shastra ನಮ್ಮ ಸೈಡ್ ಮಾಡುವಂಥದ್ದು. ನಿಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತೀರಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. I hope ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಹುಡುಗನ ತಾಯಿ ಪ್ರತಿಯೊಂದರಲ್ಲೂ ಕೂಡ ಚೆನ್ನಾಗಿ ಇನ್ವಾಲ್ವ್ ಆಗಿ ಅವ್ರಿಗೆ ಖುಷಿ ಇತ್ತು ತುಂಬಾ, ಮಗನ ಮದುವೆ ಅಂತ ಹೇಳ್ಬಿಟ್ಟು. ಅಜ್ಜಿ ಕೂಡ ಅಷ್ಟೇ, ಎಲ್ಲರೂ ಖುಷಿಯಿಂದಾನೇ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಇನ್ವಾಲ್ವ್ ಆಗಿದ್ದರು. ಸೊ ಫೈನಲ್ ಆಗಿ ಇಷ್ಟು ಶಾಸ್ತ್ರಗಳು ಕಂಪ್ಲೀಟ್ ಆಯಿತು. ಉಳಿದಿದ್ದನ್ನು ನಾನು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಮತ್ತೊಂದು ವೀಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.